ನಿಂತ ನೋಡು ಯಜಮಾನ.
ಈ ಕಾಮಿಡಿ ಕಿಲಾಡಿಗಳು ಮುಗಿಸ್ಕೊಂಬಂದ್ಮೇಲೆ ಸಂಜು ಬಸವ ನಿಮ್ಮ ಪೇಮೆಂಟ್ ಎಷ್ಟು ಐತೆ ಅಂದ್ರೆ, ನಾವು ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀನಿ, ಕೊಡ್ತೀನಿ ಸರ್ ಬರ್ರಿ. ಮೊದಲು ಹೆಂಗಿತ್ತು ಅಂತಂದರೆ, ನಾವು ಹೋಗಿ ಅಲ್ಲಿ ಮುಂದೆ ಆಡಿಯನ್ಸ್ ಹತ್ರ ನಿಂತರು ನಮ್ಮನ್ನು ಮಾತಾಡ್ಸಿದ್ದಿಲ್ಲ. ಓ, ಮನುಷ್ಯನಿಗೆ ಬೆಲೆ ಇರೋದು ಬೆಳೆದಾದ ಮೇಲೆ, ಬೆಳೆಯೋಕ್ಕಿಂತ ಮುಂಚೆ ಅಲ್ಲ. ಒಂದೊಂದು ಮೂರು ದಿವಸ ಕ್ಯಾಂಪ್ ಕ್ಲೋಸ್ ಇತ್ತು, ಜ ಫೋನ್ ಬಂತು, ನೀವು ಯಜಮಾನ ಸಿನಿಮಾ ಮಾಡ್ಬೇಕಾಗಿತ್ತು ರೀ ಅಂತೇಳಿ.
ಡಿಸ್ಕೋ ಆಡಲಾಕ ಘಲ್ಲು ಘಲ್ಲು ಗೆಜ್ಜಿ ಕಟ್ಟೀನಿ.
ಇಲ್ಲ ಸರ್, ನಾನು ಎಂಟನೇತವರೆಗೂ ಅಷ್ಟಕ್ಕಷ್ಟೇ. ಈಗ ಶಾಲೆ ಶುರು ಆಗೈತೆ ಅಂದ್ರೆ ಮೇ ಜೂನ್ ಶುರು ಆಕೈತೆ. ಜೂನ್ ಅನ್ನೋಸು ಏಪ್ರಿಲು ಮೇ ಮದ್ವೆ ಸೀಸನ್ನು ಫುಲ್ ಬಿ ಎರಡು ತಿಂಗಳು ಸೂಟಿನೇ, ರಜಾನೇ, ಸಾಲ ರಜಾನೇ.
ಹ್ಞೂ, ಫುಲ್ ಬಿಸಿ ನೀವು.
ಎರಡು ತಿಂಗಳು ನಾವು ಬ್ಯಾಂಡ್ ಕಂಪ್ನಿ ಮಾಡ್ಕೊಂಬರ್ತಿದ್ವಿ. ಜೂನ್ ಶುರು ಆಕೈತೆ ಅನ್ನೋ ಸಲ ಆರ್ಕೆಸ್ಟ್ರಾ ಸೇರ್ಕೊಂಬಿಡೋದು, ಆರ್ಕೆಸ್ಟ್ರಾ ಹೋಗೋದು ಹದಿನೈದು ನೂರು, ಎರಡು ಸಾವಿರ, ಸಾವಿರ ದಿನಕ್ಕೆ.
ಹಾಂ, ದಿನಕ್ಕೆ
ಅವಾಗ ಆರ್ಕೆಸ್ಟ್ರಾ ಹೋಗ್ಬಿಡ್ತು. ಮತ್ತು ಶಾಲೆಗೆ ರಜಾ. ಹೋಕ್ಕೇನ್ಲೆ ಶಾಲೆಗೆ, ಇಲ್ಲಿ ಇವತ್ತು ಕಾರ್ಯಕ್ರಮ ಐತಿ ಬಾ ಅಂದರು ಹೋಕ್ಕೇನೆ. ಹೋಕ್ಕೇನ್ಲೆ ಶಾಲೆಗೆ, ಇಲ್ಲಿ ಇವತ್ತು ಕಾರ್ಯಕ್ರಮ ಐತಿ ಬಾ ಅಂದರು ಹೋಕ್ಕೇನೆ, ಹೋಗ್ಬಿಡೋದು. ಹಂಗೆ ಮಾಡಿ ಮಾಡಿ ಆ ಶಾಲೆ ಹೋಗ್ಬಿಡ್ತದೆ. ನಾಲ್ಕನೇ ಐದನೇತವರೆಗೆ ಇಂಟ್ರೆಸ್ಟ್ ಇತ್ತು ನನಗೆ ಶಾಲೆ ಕಲಿಬೇಕು ಅಂತ. ಏನು ಐದನೇತೆ ಆದಮೇಲೆ ಇಂಟ್ರೆಸ್ಟ್ ಹೋಗೇ ಬಿಡ್ತು, ಆ ಗಮನನೇ ಬಿಡಲಿಲ್ಲ ನಾನು. ಒಟ್ಟೆ ಕಲಾರಂಗದಾಗ ಬೆಳಿಬೇಕು, ಕಲಾರಂಗದಾಗ ಬೆಳಿಬೇಕು.
ಎಲ್ಲಿ ಮುರುಗೋಡಲ್ಲಿ ಹೋಗ್ತಿದ್ರಾ?
ಹಾಂ, ಮುರುಗೋಡ್ದಾಗೆ ಹೋಗ್ತಿದ್ದೆ ಸರ್. ಮಾಂತೇಶ್ವರ ಪದವಿ ಶಾಲೆ ಅಂತ ಇದೆ ನಮ್ಮ ಅಜ್ಜಿಯವ್ರದ್ದು, ಅಲ್ಲೇ ಹೋಗ್ತಿದ್ದೆ.
ಕೆಲಸ ನಾನು ಸಿಗ್ಲಿ ಹೌದು ಪರವಾಗಿಲ್ಲ, ನೀನೇ ಸಿಗಬಾರ್ದು ಅಂತ ಬೇಡ್ಕೊಂಡೆ.
ಬ್ಯಾಂಡು ಆರ್ಕೆಸ್ಟ್ರಾ ಮಧ್ಯನೇ ಬ್ಯಾ ಕಾಮಿಡಿ ಕಿಲಾಡಿ.
ಕೆಲವು ಆರ್ಕೆ ಆರ್ಕೆಸ್ಟ್ರಾ ಹೇಗಿರ್ತಿತ್ತು ಅದು? ನಿಮ್ಮದು ಕಾಮಿಡಿನಾ ಹಾಡೋದ ಕಾಮಿಡಿನ?
ಹಾಂ, ಕಾಮಿಡಿ ಕಾಮಿಡಿ ಆರ್ಕೆಸ್ಟ್ರಾ ಅಂತಂದ್ರೆ ಹೆಂಗಂದ್ರೆ ಸರ್, ಈಗ ಒಂದು gents singer, ladies singer, sound system, ಒಂದು ವೇದಿಕೆ ಹಾಕಿರ್ತಾರೆ.
ಹ್ಞೂ
ವೇದಿಕೆ ವೇದಿಕೆ ಮೇಲೆ ನಾವು ಪರ್ಫಾರ್ಮೆನ್ಸ್ ಮಾಡೋದು.
ಹ್ಞೂ
ನಮ್ಮದು ಕಾಮಿಡಿ ಜುಗಲ್ಬಂದಿ. ನೀವು ಯೂಟ್ಯೂಬಲ್ಲಿ ತೆಗೆದು ನೋಡಿರಿ, ಇವಾಗ ಸಿಗುತ್ತೆ ನಿಮಗೆ.
ಹ್ಞೂ
SanjuBasayyacomedy ಅಂತ ಹೊಡೆದ್ರೆ ಜುಗಲ್ಬಂದಿ ಬರುತ್ತೆ ನಮ್ಮದು, ಗುರು ಶಿಷ್ಯರದು, ಮಾಸ್ತರಂದು, ಮೇಷ್ಟ್ರು ಮತ್ತು ಶಿಷ್ಯನ ನಡುವೆ ನಡೆಯುವಂಥ, ಸ್ಕೂಲಲ್ಲಿ ನಡೆಯುವಂಥ ಸಂಭಾಷಣೆ, ಗಲಾಟೆಗಳು, ಹಾಸ್ಯ ಚಟುವಟಿಕೆ, ಆ ಥರ ಮ್ಯಾಟ್ರ್ ಇಟ್ಕೊಂಡು ಕಾಮಿಡಿ ಮಾಡ್ತಾಯಿರ್ತೀವಿ ಅವಾಗ.
ಹ್ಞೂ ಹ್ಞೂ
ಅದು ಫುಲ್ ವೈರಲ್ ನಮ್ಮ ಉತ್ತರ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಅವಾಗಿಂದ ಮೆಣಸಿನ್ಕಾಯಿ ಬಸ್ಯ, ಮೆಣಸಿನ್ಕಾಯಿ ಬಸ್ಯ ಅಂತ ಹೆಸರು.
ಗುಲಗುಲೈಟ್ ಗುಲಗುಲೈಟ್ ಹೋಗಿ ಸ್ಟವ್ ಮ್ಯಾಲ ಕುಂಡಿರ್ತಾನ್ರಿ.
ಮಾಡಿ ಮಾಡಿ.
ಕಾಮಿಡಿ ಕಿಲಾಡಿಗಳು ಬಂದಾದ್ಮೇಲೆ ವೇದಿಕೆ ಸಿಕ್ತು ಸರ್. ಒಳ್ಳೆ ಒಳ್ಳೆ ಸಿನಿಮಾಗಳು, ಯಜಮಾನ, ಒಂದು ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿದೆ.
ಹ್ಞೂ
ಸಿನಿಮಾಗಳು ಮಾಡ್ಕೊಂಡಾದ್ಮೇಲೆ ಇಲ್ಲಿ ವೇದಿಕೆ ಕಾರ್ಯಕ್ರಮಗಳು, ಅವಾಗ ದುಡಿಮೆ ದುಡ್ಡು ಕಾಣೋಕೆ ಶುರು ಮಾಡಿತು. ಏನೋ ಒಂದು ನಾವು ಎಷ್ಟು ಬೇಡಿಕೆ ಇಟ್ಟರು ಕೂಡ ನಮಗೆ ಕೊಡ್ತಾರೋ ಅನ್ನೋದು ಗೊತ್ತಾಗಿದ್ದು ಕಾಮಿಡಿ ಕಿಲಾಡಿಗಳು ಮುಗಿಸ್ಕೊಂಬಂದ್ಮೇಲೆ. ಅಲ್ಲಿವರೆಗೂ ಅವ್ರು ರೇಟ್ ಕೊಡ್ತಾರೆ ಅಟ್ಟೆ. ಹಾಂ, ನೀವು ನೂರು ರೂಪಾಯಿ ಕೊಟ್ಟರು ಹ್ಞೂ ಅಣ್ಣ ಆಯ್ತಣ್ಣ, ನೀವು ಐದುನೂರು ರೂಪಾಯಿ ಕೊಟ್ಟರೆ ಆಯ್ತಣ್ಣ ಹ್ಞೂ ಅಣ್ಣ. ಕಾಮಿಡಿ ಕಿಲಾಡಿಗಳು ಮುಗಿಸ್ಕೊಂಬಂದಾದ್ಮೇಲೆ ನಾನು ಹದಿನೈದು ಸಾವಿರ ರೂಪಾಯಿ ಬೆಲೆ ಕಟ್ತೀನಿ ಅಂತಂದ್ರೆ ಹ್ಞೂ ಸರ್ ಕೊಡ್ತೀನಿ ಬರ್ರಿ ಸರ್ ಅನ್ನೋದು ಅವಾಗ ಗೊತ್ತಾಗಿತ್ತು ನಂಗೆ.
ಹ್ಞೂ
ಓ, ಮನುಷ್ಯನಿಗೆ ಬೆಲೆ ಇರೋದು ಬೆಳೆದಾದ ಮೇಲೆ, ಬೆಳೆಯೋಕ್ಕಿಂತ ಮುಂಚೆ ಅಲ್ಲ ಅಂತ.
ಅಂದರೆ ಏನಾದ್ರು ಪ್ರೂವ್ ಮಾಡಿ ತೋರಿಸ್ಬೇಕು.
ಖಂಡಿತ ಸರ್. ಯಾಕಂದ್ರೆ ನಾವು ಅವಾಗ ದುಡಿದಿದ್ದು ಐವತ್ತು ರೂಪಾಯಿ ನೂರು ರೂಪಾಯಿ ಬ್ಯಾಂಡ್ ಕಂಪ್ನಿಯಲ್ಲಿ ಅಷ್ಟೇ ಸರ್.
ಅಷ್ಟೇ
ನಮ್ಗೆ ಒಂದು ಬಂದು ಒಂದು ವ್ಯಕ್ತಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಯಾರ ಆಗ್ತಾನಂದ್ರೆ ಖುಷಿ ನಂಗೆ ಅದು.
ಹ್ಞೂ
ಅವನು ಅಪ್ಪಾಜಿಗರ ಒಂದು ಸ್ವಲ್ಪ ಅಡ್ಡಾಡಕ್ಕೆ ಗಾಡಿ ಪೆಟ್ರೋಲರ್ ಆತು, ಒಂದು ನೂರು ರೂಪಾಯಿ ಆತಂಗೆ ಗಾಡಿ ಪೆಟ್ರೋಲ್ ಆತು ಬಿಡು ಅನ್ನೋ ಲೆಕ್ಕಕ್ಕೆ ಆ ರೇಂಜಿಗೆ ಇತ್ತು ಅವಾಗ. ಈ ಕಾಮಿಡಿ ಕ್ರೀಡೆ ಮುಗಿಸ್ಕೊಂಬಂದ್ಮೇಲೆ ಸಂಜು ಬಸವ ನಿಮ್ಮ ಪೇಮೆಂಟ್ ಎಷ್ಟು ಐತೆ ಅಂದ್ರೆ, ನಾವು ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀನಿ, ಹದಿನೈದು ಸಾವಿರ ರೂಪಾಯಿ ಹೇಳ್ತೀನಿ ಅಂದರು, ಹಾಂ ಇರ್ಬೋದು ಬಿಡ್ರಿ ಸರ್, ಕೊಡ್ತೀನಿ ಸರ್, ಬರ್ರಿ ಬರ್ರಿ ಸರ್ ಕೊಡ್ತೀವಿ ಬರ್ರಿ ಕರೀತಾರೆ.
ಕರಿತೀರ ಒಂದು ಕಾರ್ಯಕ್ರಮಕ್ಕೆ?
ಈ ಪ್ರೆಸೆಂಟ್ ನಾನು ನಮ್ಮ ವೈಫು ಮತ್ತು ನಮ್ಮ ತಮ್ಮ ಸಂಜು ಜಲ್ಲಿಕಟ್ಟೆಯವ್ರು ಹೋಗ್ತಾ ಇರ್ತೀವಿ. ಈಗ ನಾವು ಬೇಡಿಕೆ ಮೂವತ್ತು ಸಾವಿರ ರೂಪಾಯಿ ಇಡ್ತೀವಿ ಅಂತಂದರು, ಹಾಂ ಸರ್ ಕೊಡ್ತೀವಿ ಬರ್ರಿ, ಕೊಡ್ತೀವಿ ಬರ್ರಿ ಸರ್ ಅಂತಾರೆ.
ಎಷ್ಟೊತ್ತಿರುತ್ತೆ ನಿಮ್ಮ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ?
ವೇದಿಕೆ ಕಾರ್ಯಕ್ರಮ ಎರಡು ಸ್ಕೆಟ್ಟು, ಒಂದೂವರೆ ಒಂದೂವರೆ ಗಂಟೆ, ಎರಡು ಸ್ಕೆಟ್ಟು ಒಂದು ಒಂದೂವರೆ ಗಂಟೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದ್ರ ಮಧ್ಯೆ ಹಾಡುಗಳು ಡ್ಯಾನ್ಸ್ಗಳು ಇದ್ದೇ ಇರ್ತವೆ.
ಹ್ಞೂ ಯಾವ ಹಾಡು, ಸಿನಿಮಾ ಹಾಡು ಹಾಡ್ತೀರಾ ಅಥವಾ ಏನು ಬೇರೆ ಜನಪದನ ಏನದು?
ಯಾರು ಮಾಮೂಲಿ ಎಲ್ಲ ಸರ್ ಸರ್ ಮಿಕ್ಸಡ್, mix mix Hindi song ಇರುತ್ತೆ, ಕನ್ನಡ ಸಾಂಗು, ಜಾನಪದ.
ಹಾಂ, ಮಿಕ್ಸ್ ಹೊಡಿತೀರಿ.
ಈಗಂತೂ ಉತ್ತರ ಕರ್ನಾಟಕ ಫುಲ್ ಜಾನಪದ ಆಗಿಬಿಟ್ಟಿದೆ.
ಹಾಂ,
ಜಾನಪದ ಸಾಂಗ್ ಇರುತ್ತೆ, ಜಾನಪದ ಇರುತ್ತೆ, ಫಿಲ್ಮ್ ಸಾಂಗ್ ಇರುತ್ತೆ, ಕಾಮಿಡಿ, ಡ್ಯಾನ್ಸು ಇರುತ್ತೆ.
ಅದೆಲ್ಲ ಒಂದು ಫಾರ್ಮ್ಯಾಟ್ ಮಾಡ್ಕೊಂಡಿದ್ದೀರಾ, ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡು?
ಹಾಂ ಆ ಸ್ಕ್ರಿಪ್ಟು ಅಂದರೆ ಈಗ ಪ ಒಂದು ಹಾಡು ಒಂದು ಡ್ಯಾನ್ಸ್ ಆದ ತಕ್ಷಣ ಒಂದು ಕಾಮಿಡಿ, ಒಂದು ಹಾಡು ಒಂದು ಡ್ಯಾನ್ಸ್ ಆದ ತಕ್ಷಣ ಕಾಮಿಡಿ, ಈ ಥರ ಫಾರ್ಮೆಟು ಡಿಸೈನು.
ಹ್ಞೂ ಹ್ಞೂ ಡಿಸೈನ್ ಮಾಡ್ಕೊಂಬಿಟ್ಟಿದ್ದೀರಾ. ಒಂದೂವರೆ ಗಂಟೆದು ಎರಡು ರೆಡಿ ಮಾಡ್ಕೊಂಬಿಟ್ಟಿದ್ದೀರಾ?
ಹಾಂ, ಒಂದು ಊರಿಗೆ ಎರಡು ಎರಡು
ಒಂದು ಎರಡು ಅಂದರೆ ತ್ರೀ ಅವರ್ಸು.
ಹಾಂ ತ್ರೀ ಅವರ್ಸ್ ಕಾರ್ಯಕ್ರಮ.
ಹಳ್ಳಿಯವರೆಲ್ಲ ರೆಡಿ ಮಾಡಿರ್ತಾರೆ.
ಹಾಂ, ಹಳ್ಳಿಯವರು ವೇದಿಕೆ ರೆಡಿ ಮಾಡಿರ್ತಾರೆ. ವೇದಿಕೆ ಹಿಂದ್ಗಡೆ ಅವರು ಕಲಾವಿದರಿಗೆ ರೆಸ್ಟ್ ಮಾಡೋಕ್ಕೆ ರೂಮ್ ಇರುತ್ತೆ ಇರುತ್ತೆ, ಜನ್ರೇಟರ್ ಇದ್ದೇ ಇರುತ್ತೆ, ಮಾಮೂಲಿ ಸೌಂಡ್ ಸಿಸ್ಟಮ್ ನಮ್ಮ ನಮ್ಮ ಕಡೆ ಇರುತ್ತೆ. ನಾವು ಸೌಂಡ್ ಸಿಸ್ಟಮ್ ಹೋಗೋದು, ಜೋಡಿಸೋದು, ರೆಡಿ ಮಾಡಿ ಆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಬಂದ್ಬಿಡೋದು.
ಅದಕ್ಕ ಈಗ ಓಕೆನಾ?
ಹೇಗಿರುತ್ತೆ ಹಳ್ಳಿ ಕಾರ್ಯಕ್ರಮಗಳ ಅನುಭವಗಳು?
ಅದೇ ಸರ್, ಆಗಿನ ಅನುಭವನೂ ಈಗಿನ ಅನುಭವ ರೇ ಹಂಗೆ ರೇರಾಗಿ ಹೋಗ್ತಾ ಇರುತ್ತೆ.
ಹ್ಞೂ
ಯಾರಿಗೂ ಯಾವ ವ್ಯಕ್ತಿಗೂ ಚೇಂಜಸ್ ಆಗಲ್ಲ, ಬಟ್ ವ್ಯಾಲ್ಯೂ ಚೇಂಜ್ ಆಗುತ್ತೆ ಅಷ್ಟೇ. ವ್ಯಕ್ತಿತ್ವ ಚೇಂಜ್ ಆಗಲ್ಲ, ಮನುಷ್ಯನ ನೋಡುವಂಥ ವ್ಯಾಲ್ಯೂ ಚೇಂಜ್ ಆಗುತ್ತೆ.
ಹ್ಞೂ
ಮೊದಲು ಹೆಂಗಿತ್ತು ಅಂತಂದರೆ, ನಾವು ಹೋಗಿ ಅಲ್ಲಿ ಮುಂದೆ ಆಡಿಯನ್ಸ್ ಹತ್ರ ನಿಂತರು ನಮ್ಮನ್ನು ಮಾತಾಡ್ಸಿದ್ದಿಲ್ಲ.
ಹ್ಞೂ
ಏನೋ ಸಣ್ಣ ಹುಡುಗ ಬಂದಿರ್ಬೇಕು ಬಿಡು, ಏನೋ ಕಾರ್ಯಕ್ರಮ ವೇದಿಕೆ ಮೇಲೆ ಹೋಗಿ ಕೆಳಗೆ ಇಳಿದು ಬಂದಾದ್ಮೇಲೆ ಚಂದ ಮಾಡಿದೆ ಚಂದ ಮಾಡಿದೆ ಅಂತ ಅವಾಗ ಮಾತಾಡ್ಸಿದ್ರು.
ಹಾಂ,
ಈಗ ಹೋಗಿ ನಿಂತರು ಕೂಡ ಮಾತಾಡಿಸ್ತಾರೆ, ಸೆಲ್ಫಿ ತೊಗೊತಾರೆ, ಫೋಟೋ ಕೇಳ್ತಾರೆ. ಅಂದರೆ ಅದು ವ್ಯಾಲ್ಯೂ, ನೇಮ್ ಅದೇ.
ಅಂದರೆ ಟಿ ವಿ ನಿಮ್ಮ ಲೈಫಲ್ಲಿ ಬದಲಾವಣೆ ಮಾಡಿದೆ.
ಹಾಂ ಸರ್, ಟಿ ವಿ ಮಾಧ್ಯಮ ಮಾತ್ರ ಲೈಫ್ ಬದಲಾಗೋದಕ್ಕಿಂತ ನಾನೇ ಬದಲಾಗಿದ್ದೇನೆ ಅಷ್ಟೆ. ಅಂದರೆ ಸರ್, ನನಗೆ ಅದು ಆ್ಯಕ್ಚುಲಿ ನಂಗೆ ಫಸ್ಟ್ ಟೈಮ್ ಗೊತ್ತಿಲ್ಲ ಘಟಾನುಘಟಿಗಳು ಇವರು ನಮ್ಮ ಕಾಂಪಿಟೇಷನ್ ಅಂತ ನಂಗೆ ಗೊತ್ತಾಗಿದ್ದು ಯಾವಾಗ ಅಂತಂದರೆ ಎರಡೇನು ಮೂರು ಎಪಿಸೋಡ್ ಆದಮೇಲೆ ಕಾಂಪಿಟೇಷನ್ ಅಂತ ಗೊತ್ತಾಗಿದ್ದು.
ಹ್ಞೂ
ಇಲ್ಲಿ ಪ್ರೈಸ್ ಇರುತ್ತೆ, ಕಾಂಪಿಟೇಷನ್ ಐತಿದು ಅಂತ ಗೊತ್ತಾಗಿದ್ದು ನಂಗೆ ಎರಡು ಮೂರು ಎಪಿಸೋಡ್ ಆದಮೇಲೆ.
ಹ್ಞೂ
ಅದಕ್ಕಿಂತ ಮುಂಚೆ ನಮ್ಮ ಶಿವರಾಜ್ ಕೆ ಆರ್ ಪೇಟೆಯವರು, ಜಿ ಜಿ ಗೌಡರು, ನಮ್ಮ ಪ್ರವೀಣಣ್ಣ, ಆಮೇಲೆ ನಯನ, ಇವೆಲ್ಲ ಘಟಾನುಘಟಿಗಳು ಇವೆಲ್ಲ ಕಾಮಿಡಿ ಕಿಲಾಡಿ ವೇದಿಕೆಯಲ್ಲಿ. ಆಮೇಲೆ ಹಿತೇಶ, ಇವರೆಲ್ಲ ಒಂಟ ಅವರು ಜಡ್ಜಸ್ಗಳ ಮನಸ್ಸೆಳೆದು ಅವ್ರು ಅಟ್ರಾಕ್ಷನ್ ಮಾಡ್ಕೊಂಡು ಕೂತ್ಬಿಟ್ಟಿದ್ರು.
ನಮ್ಮ ನಾವೊಂದು ಸ್ವಲ್ಪ ನನಗೆ ಅವಾಗಿನ ಟೈಮಲ್ಲಿ ಅಂದರೆ ಡೈಲಾಗ್ಗಳು ನೆನಪಿಟ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು.
ಹ್ಞೂ
ಈಗ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಿದ್ದೆ, ಪ್ರಾಕ್ಟೀಸ್ ಮಾಡಿದ್ದು ವೇದಿಕೆ ಮೇಲೆ ಪ್ರೆಸೆಂಟ್ ಮಾಡೋದಂದರೆ ಸ್ವಲ್ಪ ಹೆದರಿ ಡೈಲಾಗ್ ಮರೆತು ಹೋಗ್ಬಿಡ್ತಿದ್ದೆ. ಅದು ಒಂದು ಸ್ವಲ್ಪ ಪ್ಲ ಮೈನಸ್ ಪಾಯಿಂಟ್ ಆಗಿ ಸ್ವಲ್ಪ ಹಿಂಜರಿತಿದ್ದೆ ಅಷ್ಟೇ ನಾನಲ್ಲಿ.
ಹ್ಞೂ ಹ್ಞೂ
ಅದೊಂಥರ ಅನುಭವ. ಆಮೇಲೆ ಘಟಾನುಘಟಿಗಳು ಅವರೇ ಪುಷ್ ಮಾಡ್ತಾಯಿದ್ರು, ಇದ್ದಿದ್ದು ಪಾ ಫ್ಯಾಕ್ಟ್ ಪಾಪ ಅವರು ಪುಷ್ ಮಾಡಿ ಮಾಡಿನೇ ಇಲ್ಲಿವರೆಗೂ ತಂದು ನಿಲ್ಸಿದ್ದಾರೆ.
ಹ್ಞೂ ಹ್ಞೂ ಯಾಕೆ ಅಂದರೆ ಮೆಮೊರಿ ಇದೆ ಸ್ಟೇಜ್ ಫಿಯರ್? ಯಾಕೆ ನಿಮ್ಮದು ಸ್ಟೇಜ್ ಫಿಯರ್ ಇರೋ ಇರೋಕ್ಕೆ ಚಾನ್ಸ್ ಇಲ್ಲ.
ಹೌದು ಸರ್, ಆ ಸ್ಟೇಜ್ ಪ್ಯೂರ್ಗಿಂತನೂ ಅಲ್ಲಿ ಭಾಳ ಕಷ್ಟ ಸರ್. ನೀವು ಸಾವಿರಾರು ಮಧ್ಯೆ ಸಾವಿರಾರು ಜನಗಳ ಮಧ್ಯೆ ಮಾತಾಡೋದೇ ಬೇರೆ, ನೀವು ನಾ ಹದಿನಾಲ್ಕು ಕ್ಯಾಮ್ರಾ ಮುಂದೆ ಮಾತಾಡೋದೇ ಬೇರೆ, ಭಾಳ ವ್ಯತ್ಯಾಸ ಇದೆ. ಅಂದ್ಕೊಂಡಿರ್ಬೋದು ಬಂದು ಈಗಿನ ಕಲಾವಿದರಾಗಿರ್ಬೋದು, ಅಂದ್ಕೊಂಡಿರ್ಬೇಕು ಏ ಸಾವಿರ ಮಂದಿ ಮುಂದೆ ಮಾತಾಡ್ತೀನಂತೆ, ಅದೇ ನಾ ಹದಿನಾಲ್ಕು ಕ್ಯಾಮ್ರಾ ನನಗಂತ ಅಂದ್ಕೊಂಡಿರ್ಬೇಕು. ಬಟ್ ಕ್ಯಾಮ್ರಾ ಮುಂದ್ಗಡೆ ಹೋಗಿ ನಿಂತರೆ ಅದು ಇದು ಇವೆರಡು ಇದಾವಲ್ಲ, ಹಿಂಗೆ ಶೇಕ್ ಆಕೈತೆ ಅಂತ ಗೊತ್ತಾಗ್ಬಿಡುತ್ತೆ, ಬಾಡಿ ಶೇಕ್ ಆಗ್ಬಿಡುತ್ತೆ. ಅದು ಅನುಭವ ಮಾಡೋಕ್ಕನ್ಸತ್ತೆ.
ಹ್ಞೂ
ನಂಗೆ ಫಸ್ಟ್ ಮೇ ಮೆಗಾ ಆಡಿಷನ ಜ್ವರ ಸರ್ ನನಗೆ ಫುಲ್ಲು.
ಈ ಚಿಂತೆಗೆ?
ಹಾಂ, ನನಗೆ ಗೊತ್ತಿಲ್ಲ, ಫುಲ್ಲು ಮೇಕಪ್ ಮಾಡ್ಸ್ಯಾರ, ಎಲ್ಲ ನಿಂಚಾರು.
ಹಾಂ
ಇನ್ನೇನು ವೇದಿಕೆ ನಾವು ಹೋಗಿ ಹತ್ತಬೇಕು, ಫುಲ್ಲು ಜ್ವರ.
ಹ್ಞೂ
ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದು ಪರ್ಫಾರ್ಮೆನ್ಸ್ ಮಾಡ್ಸ್ಯಾರ. ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ಮೇಲೆ ಹೋಗಿ ಬಂದು ಪರ್ಫಾರ್ಮೆನ್ಸ್ ಮಾಡೀನಿ.
ಸ್ಟೇಜ್ ಫಿಯರು.
ಹಾಂ, ಫುಲ್ಲು ಜ್ವರ, ಅಂಜ್ ಅಂಜಿಬಿಟ್ಟಿನಿ. ನಾ ಫಸ್ಟ್ ಟೈಮ್ ಜ ಜಗ್ಗೇಶ್ ಸರ್ ನೋಡಿದ್ದು ಫಸ್ಟ್ ಟೈಮು, ಯೋಗರಾಜ್ ಭಟ್ರು ನೋಡಿದ್ದು ಫಸ್ಟ್ ಟೈಮು, ಆಮೇಲೆ ರ ರ ನಮ್ಮ ರಕ್ಷಿತಾ ಮೇಡಮ್ ನೋಡಿದ್ದು ಫಸ್ಟ್ ಟೈಮ್ ನಾನು.
ಹಾಂ
ಅವರು ನಮ್ಗೆ ಪರಿಚಯನೇ ಇಲ್ಲ. ಆಮೇಲೆ ಅವರು ಕೂನ್ ಮಾಸ್ಟರ್ ಆನಂದನ ನೋಡಿದ್ದು ಫಸ್ಟ್ ಟೈಮು. ಅವ್ರು ಅವಾಗಿನ ಟೈಮ್ನಾಗ ಮಾಸ್ಟರ್ ಸರು. ಈಗ ಅವ್ರು ನಮಗೆ ಜೊತೆಗೆ ಹೋಸ್ಟ್ ಮಾಡಕತ್ತಾರ, ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಹೋಸ್ಟ್ ಮಾಡಕತ್ತಾರ, ನಮಗೆ ಖುಷಿ. ಬಟ್ ನಮ್ಗೆ ಅಂಜಿಕೆ, ನಾವು ಅಂಜಿ ಅಂಜಿ ಮಾಡಿ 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 ಸ್ವಲ್ಪ ಡೈಲಾಗ್ ಮರೆಯೋದು ಅದು ಇದು ಪ್ರಾಬ್ಲಮ್ ಅಷ್ಟೇ.
ಹ್ಞೂ ಹ್ಞೂ ನಿಮ್ಮೊಬ್ರಿಗೆ ಮಾತ್ರ ಆಗ್ತೈತಾ ಅಥವಾ ಬೇರೆ ಕಲಾವಿದರು ಅದು ಆಗುತ್ತಾ?
ಅದು ಬೇರೆ ಕಲಾವಿದ್ರು ಆಗ್ತಿತ್ತು ರೀ, ಅವ್ರು ತೋರಿಸಿಕೊಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅವ್ರು ಮರೆತರು ಪಟ್ಟಂತ ಹೆಂಗೇನು ಮಾಡಿ ಏನೋ ಮಾಡಿ ತೊಗೊಂಡು ಹೋಗ್ತಿದ್ರು. ನಂಗೆ ಅದು ಆ ಸೆನ್ಸೇ ಬರಲಿಲ್ಲ.
ಮ್ಯಾನೇಜ್ ಮಾಡೋ ಸೆನ್ಸು.
ಹಾಂ, ಮರ್ತರು ಸ್ಟಕ್ಕಾಗಿ ನಿಂತ್ಬಿಡೋದು, ಮತ್ತು ಅವ್ರು ಡೈಲಾಗ್ ಎತ್ತಿ ಕೊಟ್ಟಾದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ
ಹಿಂಗೆ ಆಗಿ ಆಗಿ ಆವಾಗ ಪ್ರಾಬ್ಲಮ್ ಆಗಿತ್ತು ಅಷ್ಟೆ.
ಹ್ಞೂ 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 ಆಮೇಲೆ ಪಿಕಪ್ ಆದ್ರೆ
ಹಾಂ, ಪಿಕಪ್ ಆದೆ. ಈಗ ಈಗ ಪಿಕಪ್ ಆಗಿದೆ, ಅದೇ ಪ್ರಾಬ್ಲಮ್.
ಎಷ್ಟು ಎಪಿಸೋಡ್ಸ್ ಬಂತದ್ದು ನಿಮ್ಮದು?
ಮೂರು ತಿಂಗಳು ಶೋ ನಡೆದಿದೆ ಸರ್ ಅದು.
ಹ್ಞೂ
ಮೂರು ತಿಂಗಳು ಎಪಿಸೋಡ್ ಅಷ್ಟೊಂದು ಗೊತ್ತಿಲ್ಲ ನನಗೆ, ಆವಾಗ ಅಷ್ಟೊಂದು ಜ್ಞಾಪಕ ಇಲ್ಲ. ಅಂದರೆ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ ಎಪಿಸೋಡು ಅದು ಇದು ಅಂತ. ಎಪಿಸೋಡ್ ಆಗಿರ್ಬೇಕು ಸರ್, ಮೂರು ತಿಂಗಳ ಮೇಲೆ ಆಗಿದೆ ಶೋ.
ಹ್ಞೂ ಅವಾಗ ನೀವು ಅಲ್ಲೇ ಊರು ಬೆಂಗಳೂರೇ?
ಹಾಂ, ಬೆಂಗಳೂರೇ. ಅಲ್ಲಿ ಉಳ್ಕೊಳ್ಳೋಕೆಲ್ಲ ಅವರೇ ವ್ಯವಸ್ಥೆ ಮಾಡಿದರು. ಮಾ ರೂಮು, ತಿಂಡಿ, ಊಟ ಎಲ್ಲ ಅವ್ರದ್ದೇ ವ್ಯವಸ್ಥೆ, ಅಲ್ಲೇ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಊರ್ ತುಂಬಾ ಇಷ್ಟೊಂದು ಕಳ್ಳರಿದ್ರು ನನ್ನ ಹತ್ರ ಯಾಕೆ ಬಂದ್ಲೆ?
ಗುರು.
ಏನು ಕಲಿಸ್ತು ಕಾಮಿಡಿ ಕಿಲಾಡಿಗಳು ನಿಮಗೆ ನಿಮ್ಮ ಲೈಫಲ್ಲಿ?
ಜೀವನ ಸರ್, ಜೀವನ ಕಲಿಸಿದ್ದೆ ಅದೇ ಸರ್.
ಹ್ಞೂ
ಅಂದರೆ ಈ ಜೀವನಕ್ಕೆ ಆ ಜೀವನ ವ್ಯತ್ಯಾಸ ಕಲಿಸಿದ್ದೆ ಅದು.
ಹ್ಞೂ.
ಇದು ಹಸು ನೀವು ಊಟ ಮಾಡು ಕಂದ ಅಂತೇಳಿ ತೋರಿಸ್ಕೊಡ್ತು.
ಹ್ಞೂ
ಅದು ಈ ನಮ್ಮ band company, orchestra, stage program, ಇದು ಅಂತೂ ತನ್ನ ಉಣ್ಣಪ್ಪ ಈ ಲೈನಪ್ ಹಿಡ್ಕೊಂಡು ಅಂತೇಳಿ ಜೀವನ ತೋರಿಸ್ತು.
orchestra, stage programme,
ಅದು ನಿನ್ನ ಜೀವನ ರೂಪಿಸ್ಕೊಂಡು ನೀ ಯಾವ ರೀತಿ ನೀನೇನು ರೂಪಿಸ್ಕೊಂತೀನಿ ರೂಪಿಸ್ಕೊಪ್ಪ ಅಂತೇಳಿ ಅದೊಂದು ಜೀವನ ಕಟ್ಟಿಕೊಡ್ತು.
ಓ
ಇಷ್ಟೇ ಸರ್ ನನ್ನ ಲೈಫಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ಈ ಜೀವನ ಕೊಡಿಸಿದ ನನಗೆ ಅನ್ನ ಉಣ್ಣಕ್ಕೆ ಈ ರೊಟೇಷನ್ ಹೋಗು, ನೀ ಆರಾಮ್ಸಾಗಿ ಬೆಳಿತೀಯೋ ಬಿಡ್ತೀಯೋ ಸೆಕೆಂಡ್ರಿ, ನೀ ಆರಾಮಾಗಿ ಹೋಗು, ನಿನಗೆ ಒಂದು ತನ್ನ ಐತಿ, ಆರಾಮಾಗಿ ಉಣ್ಣು ಅಂತೇಳಿ ಈ ರೊಟೇಷನ್ ನಮ್ಗೆ ಅಪ್ಪ ಉಡಿ ಕೊಟ್ಟರು, ಹೊಂಟಿದ್ವಿ. ಅದೇ ರೊಟೇಷನ್ ರಿಟರ್ನ್ ಆಗಿ ಎನ್ ಎಚ್ I V ಹೋದ್ವಿ. ಎನ್ ಎಚ್ I V ಹೋಗಿ ಆರಾಮಾಗಿ ಜೀವನ ಮಾಡ್ಕೊಂಡು ತಿನ್ನು, ನಿನಗೊಂದು ರೂಪ ಕೊಟ್ಟೈತಿ, ಆ ರೂಪ ನೀ ಹೆಂಗೆ ರೂಪಿಸ್ಕೊಂಡು ಊಟ ಮಾಡ್ತೀವಿ ಮಾಡ್ಕೊಪ್ಪ ಅಂತೇಳಿ ಜೀವನ ರೂಪಿಸ್ಕೊಡ್ತು. ಕಾಮಿಡಿ ಕಿಲಾಡಿಗಳು ಮಾಡ್ತಾ ಯಾವುದಿಲ್ಲ, ಕಾಮಿಡಿ ಕಿಲಾಡಿಗಳು ಗ್ಯಾಪ್ ಇತ್ತು. ಕಾಮಿಡಿ ಕಿಲಾಡಿಗಳು ಮೂರು ನಾಲ್ಕು ಹಾಂ ಐದು ತಿಂಗಳು ಐದು ತಿಂಗಳು ಯಾವ ಸ್ಟೇಜ್ ಪೋ ಮಾಡಿಲ್ಲ, ಐದು ತಿಂಗಳು ಅಲ್ಲೇ ಇದ್ವಿ ನಾವು. ಅದಾದಮೇಲೆ ಗ್ರ್ಯಾಂಡ್ ಫಿನಾಲೆ ಮುಗಿಸ್ಕೊಂಬಂದ್ಮೇಲೆ ಮತ್ತೆ ಶೋಸ್ಗಳು ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ರಚಿತಾ ಮೇಡಮ್ ನೋಡೋಕೆ ಟೈಮ್ ಸಿಗುತ್ತೆ ಅಂತ.
ಇವನಿದೀಗ ಡೈಲಾಗ್ ಹೇಳಿದ.
ಅದು ನಿಮ್ಗೆ ವರ್ಕ್ ಆಯ್ತು, ಹೆಲ್ಪ್ ಆಯಿತಾ? ಕಾಮಿಡಿ ಕಿಲಾಡಿಗಳ ನೇಮು ಫೇಮ್ ನಿಮ್ಗೆ ವರ್ಕ್ ಆಗೋಯ್ತು.
ಹಾಂ ಸರ್, ಇನ್ನೂವರೆಗಿದೆ ಸರ್.
ಒಂದು
ನಿಜವಾಗ್ಲೂ ಪ್ರಾ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಸೀಸನ್ ಒನ್ನಲ್ಲಿ ಎಷ್ಟು ಜನ ನಾವು ಪ್ರೇಮಿದ್ದವರು ಅಂದರೆ ನಮ್ಮ ಪ್ಯಾಕು ಪ್ಯಾಕು ಆಗಿರ್ಬೋದು, ಕೆ ಶಿವರಾಜ್ ಕೇರ್ಪೇಟೆ ಅಣ್ಣ, ಜಿ ಜಿ, ನಯನ, ನಾನು, ನಮ್ಮ ಪ್ರವೀಣಣ್ಣ, ಇಷ್ಟು ಜನ ನಾವು ಎಷ್ಟು ಜನ ಪ್ರೇಮಲ್ಲಿ ನೆನಪಿದ್ದೀವಿ ಜನಕ್ಕೆ, ಅಷ್ಟು ಜನ ಇವಾಗಲೂ ಸಿಕ್ಕರೆ ಸರ್ ನೀವು ಕಾಮಿಡಿ ಕಿಲಾಡಿಗಳಲ್ಲ? ಹಾಂ ಸರ್ ನೋಡಿದ್ದೀನಿ ಸರ್. ಸರ್ ನೀವು ಕಾಮಿಡಿ ಕಿಲಾಡಿಗಳಲ್ಲ? ನೋಡಿದ್ದೀನಿ ಸರ್. ಇನ್ನೂವರೆಗೂ ಮಾತಾಡ್ಸರ್ ಸರ್. ಹತ್ತು ವರ್ಷ ಹಾಕಿ ಬಂತು ಅವ್ರ ನಡಬದ್ಯನೂ ನಮ್ಮನ್ನು ನೆನಪಿಟ್ಕೊಂಡು ಮಾತಾಡ್ಸಲ್ಲ. ಅಂದರೆ ಜನ ಎಷ್ಟು ಕ್ರೇಜಾಗಿ ನೋಡಿರ್ಬೇಕು ಆ ಸೀಸನ್ ಅನ್ನೋದು ನನಗೆ ಇವಾಗ ಫ್ಲ್ಯಾಶ್ ಆಗ್ತಾಯಿದೆ. ಮೊದಲೇ ಅಂದರೆ ಕ್ರೇಜು ಹುಟ್ಟಿಸ್ಬಿಟ್ಟಿತ್ತು ಸರ್ ಅದು ನನಗೆ ಇವಾಗ.
ಹಾಂ ಹಾಂ
ಅಂದರೆ ಆ ಟೈಮಲ್ಲಿ ಹದಿನಾಲ್ಕು ಹದಿನಾಲ್ಕು ಪಾಯಿಂಟ್ ಟಿ ಆರ್ ಪಿ ಅಂದರೆ ಹದಿನಾಲ್ಕು ಪಾಯಿಂಟ್ ಟಿ ಆರ್ ಪಿ sir. ನಾವು ಕೇಕ್ ಕಟ್ ಮಾಡಿದ್ವಿ, ನಮ್ಗೆ ಟಿ ಆರ್ ಪಿದು ಅದು ನೆನಪಿಲ್ಲ, ನಂಗೆ ಗೊತ್ತಿಲ್ಲ ಅದು ಏನಂತ ಗೊತ್ತಿಲ್ಲ.
ಅದೇನು
ಕೇಕ್ ತೊಗೊಂಬಂದ್ರು ಕೇಕ್ ಕಟ್ ಮಾಡಿದ್ವಿ, ಕೇಕ್ ತಿಂದ್ವಿ ಅಷ್ಟೇ.
ಹಾಂ
ಇವಾಗ ಅದು ಹದಿನಾಲ್ಕು ಪಾಯಿಂಟ್ ಟಿ ಆರ್ ಪಿ ಅನ್ನೋದು ಈಗ ಗೊತ್ತಾಗ್ತದೆ.
ಹಾಂ ಹಾಂ ಅದು ದೊಡ್ಡದದು.
ಹಾಂ, ಹಿಸ್ಟ್ರಿ ಸರ್ ಅದು, ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋದು ಹಿಸ್ಟ್ರಿ ಅದು.
ಹಾಂ ಹಾಂ ಹಾಂ
ಅದನ್ನು ಬಿಟ್ಟರೆ ಸರಿಗಮಪ ಮೊನ್ನೆ ಯಾವುದೋ ಒಂದು ಎಪಿಸೋಡ್ ಬಂತು ಅನ್ಕೊತೀನಿ, ಅದನ್ನು ಬಿಟ್ಟರೆ ಯಾವುದು ಬಂದಿಲ್ಲ ಇನ್ನೂವರೆಗೂ.
ಹಾಂ ಹ್ಞೂ ಹ್ಞೂ ಓಕೆ
ಹಿಸ್ಟ್ರಿ ಸರ್ ಅದು. ಅದನ್ನು ಬಿಟ್ಟರೆ ನಮ್ಮ ದರ್ಶನ್ ಸರ್ದು, ಪುನೀತ್ ರಾಜ್ಕುಮಾರ್ ಸರ್ದು ವೀಕೆಂಡ್ ವಿತ್ ರಮೇಶು ಅವೆಲ್ಲ ಎಪಿಸೋಡ್ಗಳು ಬಂದಿದ್ವಂತೆ. ಅದನ್ನು ಬಿಟ್ಟರೆ ಕಾಮಿಡಿ ಕಿಲಾಡಿಗಳನ್ನ ಹಿಸ್ಟ್ರಿ ರಿಯಾಲಿಟಿ ಶೋದಲ್ಲಿ, ಟೆಲಿವಿಷನಲ್ಲಿ.
ಓಕೆ ಹ್ಞೂ ಹ್ಞೂ ಸೊ ಅಲ್ಲಿ ಅಲ್ಲಿ ಟೆಲಿಕಾಸ್ಟ್ ಶುರು ಆದಮೇಲೆ ನೀವು ಸ್ಟಾರು.
ಹಾಂ, ಅಂದರೆ ನಾವು ಉತ್ತರ ಕರ್ನಾಟಕದಲ್ಲಿ ಭಾಗದಲ್ಲಿ ಪರಿಚಯ ಇದ್ದೆ ಮುಂಚಿತವಾಗಿ.
ಹಾಂ
ಮೆಣಸಿನ್ಕಾಯಿ ಬಸ್ಯ ಮೆಣಸಿನ್ಕಾಯಿ ಬಸ್ಯ ಅನ್ನುವಂಥ ಒಂದು ನೇಮ್ ಇತ್ತಲ್ಲ, ಅದಾದಮೇಲೆ ಪ್ರೋಮೋ ಯಾವಾಗ ವೈರಲ್ ಆತಲ್ಲ, ಈಗ ಆ ಪ್ರೋಮೋ ಅಂದ್ರೆ ಈಗ ಆಡಿಷನ್ ಕೊಟ್ಟಾದ್ಮೇಲೆ ಇಂಥ ಆಡಿಷನ್ ಬ ಕಲಾವಿದರು ಬಂದಾರ ಕಾಮಿಡಿ ಕಿಲಾಡಿಗಳು ಅಂತೇಳಿ ಏನು ಅಡ್ವರ್ಟೈಸ್ಮೆಂಟ್ ಪ್ರೋಮೋಗಳು ಬಿಟ್ರಲ್ಲ, ಅವಾಗ ಉತ್ತರ ಕರ್ನಾಟಕ ಜನಕ್ಕೆ ಟಚ್ ಆಗ್ಬಿಟ್ಟು, ಇವು ಮೊನ್ನೆ ನಮ್ಮ ಊರಿಗೆ ಬಂದಿದ್ದು ಹುಡುಗ ಕಾಮಿಡಿ ಮಾಡೋಕೆ ವೇದಿಕೆ ಸ್ಟೇಜ್ ಮೇಲೆ ಅವ ಕಾಮಿಡಿ ಕಿಲಾಡಿ ಹೋಗ್ಯಾನ್ಲಿ ಜಿ ಕನ್ನಡಕ್ಕೆ ಹೋಗ್ಯಾನ್ಲೇ ಅವ, ಅವರಿಬ್ಬರು ಹೋಗ್ಯಾರ್ಲಿ, ಈ ಥರ ಜನಗಳಿಗೆ ಟಚ್ ಆಗಿಬಿಟ್ವಿ ನಾವು.
ಹ್ಞೂ ಹ್ಞೂ ಪ್ರೋಮೋನೇ ಟಿ ಜಿ ಕನ್ನಡಕ್ಕೆ ಬರ್ತಾನೆ.
ತಾರಂತ ನಾ ಯಾವತ್ತೂ ಅಂದ್ಕೊಂಡಿಲ್ಲ, ಬಟ್ ಜನಗಳ ಪ್ರೀತಿ ಇದೇ ಇದೆ.
ಓಕೆ.
ಅದು ಚಿರಕಾಲ ಇನ್ನೂವರೆಗೂ ಮಾತಾಡಿಸ್ತಾರೆ, ಇನ್ನೂವರೆಗೂ ಕಂಡು ಹಿಡಿದು ನೀವು ಕಾಮಿಡಿ ಕಿಲಾಡಿಗಳು ಅಂತಾರೆ, ನೀವು ಸಂಜು ಬಸಯ್ಯವ್ರು ಅಂತಾರೆ. ಅಂದರೆ ಅದು ಜೀ ಕನ್ನಡ ಕೊಟ್ಟ ಮುಗಿದ್ಮೇಲೆ ಹಂಗೆ ನಡೀತಾ ಇರ್ತದೆ ಸರ್. ಸಿನಿಮಾಗಳು ಮಾಡ್ತಾಯಿದ್ವಿ, ಸಿನಿಮಾಗಳು ಮಾಡಿದ್ವಿ, ಇವಾಗಲೂ ಸಿನಿಮಾಗಳು ಮಾಡ್ತಾ ಇರ್ತೀವಿ.
ಹ್ಞೂ
ಆಮೇಲೆ ಈ ಶೋ ಶೋ ಮಾಡ್ತಾ ಇರ್ತೀವಿ, ಸ್ಟೇಜ್ ಫಂಕ್ಷನ್ಗಳು ಈಗ ನಡೀತಾ ಇದೆ ಹಂಗೆ. ಹತ್ತು ವರ್ಷ ಆದರೂ ಇನ್ನೂ ನಡೀತಾ ಇರುತ್ತೆ.
ಅದೆಲ್ಲ ಪಿಕಪ್ ಆಗಿದೆ ಕಾಮಿಡಿ ಕಿಲಾಡಿಗಳಿಂದ.
ಹಾಂ,
Target twenty one coming alert two.
Boys ಎಲ್ಲ ನಿಮ್ಮ ಪೊಸಿಷನ್ ತಗೊಳ್ಳಿ.
ನಂಗೆ ಆ್ಯಕ್ಚುಲಿ ಅದು ಅಷ್ಟು ನನಗೆ ಯಜಮಾನ ಸಿನಿಮಾ ಸಿಗುತ್ತೈತೆ ಅಂತ ನಂಗೆ ಅನ್ಕೊಂಡಿದ್ದಿಲ್ಲ.
ಹ್ಞೂ
ಅಂದರೆ ನಾವು ಬನಶಂಕರಿ ನಾಟಕ ಮುಗಿಸೋದು, ನಮ್ಮ ಕಾಮಿಡಿ ಕಿಲಾಡಿಗಳು ಶೋ ಮುಗಿಸೋಂಬಂದ್ಮೇಲೆ ಬನಶಂಕರಿ ಜಾತ್ರೆಗೆ ನಾಟಕ ಮಾಡೋಕ್ಕೆ ಹೋದೆ.
ಹ್ಞೂ ಅದೇ ಬನಶಂಕರಿ ವರ್ಲ್ಡ್ ಫೇಮಸ್ ಜಾತ್ರೆ.
ಹೌದು ಸರ್. ಅಂದರೆ ನಾವು ಮುಂಚೆ ಉತ್ ವೃತ್ತಿ ರಂಗಭೂಮಿ ಕಲಾವಿದರಲ್ಲ, ಈ ಆರ್ಕೆಸ್ಟ್ರಾ ಫೀಲ್ಡು ಅಲ್ಲಿ ಇಲ್ಲಿ ಮಾಡ್ಕೋತ ಮಾಡ್ಕೋತ ರಂಗಭೂಮಿಗೆ ಸ್ವಲ್ಪ ಟಚ್ ಇದ್ವಿ, ನಾಟಕ ಮಾಡ್ತಾ ಸ ಹಾಸ್ಯ ಪಾತ್ರಗಳು ಮಾಡ್ಕೋತ.
ಹ್ಞೂ ಹಾಂ
ಅವಾಗ ವೃತ್ತಿ ಅದನ್ನು ಕಾಮಿಡಿ ಕ್ಲಬ್ ಮುಗಿಸ್ಕೊಂಬಂದ್ಮೇಲೆ ಬನಶಂಕರಿ ಜಾತ್ರೆ ಒಳಗೆ ನಮ್ಮದು ಸ್ವಲ್ಪ ಹೆಸರು ಆತಲ್ಲ ಅವಾಗ, ಸಂಜು ಬಸಯ್ಯ ಅನ್ನೋದು ಒಂದು ನೇಮ್ ಆಯ್ತಲ್ಲ. ಅವಾಗ ಬನಶಂಕರಿ ಜಾತ್ರೆ ಒಳಗೆ ನಮಗಾಗಿ ಒಂದು ಕಂಪ್ನಿ ಮಾಡಿ ಸೃಷ್ಟಿ ಮಾಡಿದರು.
ವಾ
ನಮಗೆ ಒಂದು ನಾಟಕ ಭೂಮಿ ತಕ್ಕದ ಹೆಣ್ಣು ಅಂತ. ಆ ನಾಟಕಕ್ಕೆ ನಾನು ಅದರ ಮುಸ್ಲಿಮ್ಸ್ ಪಾತ್ರ ಬರುತ್ತೆ, ಹಕೀಮ್ ಅಂತ. ಆ ಪಾತ್ರಕ್ಕೆ ನನ್ನ ಆಯ್ಕೆ ಮಾಡಿ ಪಾತ್ರ ಕಲಿಸಿದ್ವಿ. ಪಾತ್ರ ಕಲಿತಾದ್ಮೇಲೆ ನಾಟಕ ಮಾಡಿದ್ವಿ. ಹದಿನೈದು ದಿವಸ ನಾಟಕ ಮಾಡಿದ್ದೀನಿ ಕಂಟಿನ್ಯೂ.
ಜಾತ್ರೆಯಲ್ಲಿ
ಹಾಂ, ನಾಲ್ಕು ನಾಲ್ಕು ಶೋ ಡೈಲಿ, ನಾಲ್ಕು ಶೋ.
ಡೈಲಿ ಡೈಲಿ ನಾಲ್ಕು ಶೋ.
ಹಾಂ, ಡೈಲಿ ನಾಲ್ಕು ಶೋ. ಹದಿನೈದು ದಿವಸ ಮಾಡಿದ್ದೀನಿ ಶೋ. ಹದಿನೈದು ದಿವಸ ಆದಮೇಲೆ ಇನ್ನು ಒಂದೊಂದು ಮೂರು ದಿವಸ ಕ್ಯಾಂಪ್ ಕ್ಲೋಸ್ ಇತ್ತು. ಜ ಫೋನ್ ಬಂತು, ನೀವು ಯಜಮಾನ ಸಿನಿಮಾ ಮಾಡ್ಬೇಕಾಗಿತ್ತು ರೀ ಅಂತೇಳಿ. ನಾ ಯಜಮಾನ ಅಂದ್ಕೂಲೆ ಹೊಸಬ್ರು ಯಾರೋ ಇರ್ಬೇಕು ಹೀರೋ ಅಂತ ನಾನು ಆ ಥರ ನಾ ಯಾರು ಏನು ಎಂತ ಕೇಳಿಲ್ಲ. ಅಂದ್ಕೂಲೆ ಹೌದ್ರಿ, ನಾ ಇಲ್ಲಿ ನಾಟಕದಾಗದೇನ್ರಿ, ನಾ ಒಂದು ಅರ್ಧ ತಾಸು ಬಿಟ್ಟು ಮಾತಾಡ್ತೀನಿ ರೀ ಅಂತೇಳಿ ಫೋನ್ ಕಟ್ ಮಾಡಿ ವಾಪಸ್ ಫೋನ್ ಮಾಡಿದೆ. ಶೀನ್ ಮುಗಿಸ್ಕೊಂಬಂದು ಶೀನ್ ಮುಗಿಸ್ಕೊಂಬಂದ್ಮೇಲೆ ಫೋನ್ ಮಾಡಿದ್ಮೇಲೆ ಯಾರು ರೀ ಸ ಯಾರು ಮಾಡಾಕತ್ತಾರೆ ರೀ ಅಂತಂದೆ. ಇಲ್ಲ, ದರ್ಶನ್ ಸರ್ ಇದಕ್ಕೆ ಹೀರೋ, ನಾವು ಶೈಲಜಾ ನಾಗ್ ಅಂತ ಮಾತಾಡ್ತಿರೋದು ಪ್ರೊಡ್ಯೂಸರು. ನೀವು ನಮ್ಮ ಆಫೀಸಿಗೆ ಬಂದು ಮಾತಾಡಿ, ನಿಮ್ಮ ಪೇಮೆಂಟ್ ಏನಿದೆ ನೀವು ಮಾತಾಡ್ಕೊಳ್ರಿ, ಅಗ್ರಿಮೆಂಟ್ ಸಹಿ ಮಾಡಿರಿ ಹೋಗಿ ಅಂತಂದರು. ಅಂದ ತಕ್ಷಣ ದರ್ಶನ್ ಸರ್ ಅಂದ್ಕೂಡಲೇ ನಾ ಏನು ವಿಚಾರ ಮಾಡಲಿಲ್ಲ, ಸೀದಾ ಬಸ್ ಹತ್ತಿ ಬೆಂಗ್ಳೂರಿಗೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಪೇಮೆಂಟ್ಗೆ ಮಾತಾಡ್ಕೊಂಡು ಅಗ್ರಿಮೆಂಟ್ ಸಹಿ ಮಾಡಿ ವಾಪಸ್ ಬಂದು. ನಾನು ಅವಾಗೇನು ಫ್ಲ್ಯಾಶು, ದರ್ಶನ್ ಸರ್ ಸಿನಿಮಾ ಮಾಡಾಕತ್ತೀವಿ, ಬಟ್ ಅವ್ರ ಹಿಂಬಲ್ಲಿ ಏನು ಪ್ರೇಮ ಹಂಚ್ಕೊಳ್ಳೋದಂಗಿರಂಗಿಲ್ಲ, ಸ್ಕ್ರೀನಲ್ಲಿ ಹಂಚ್ಕೊಳ್ಳೋಂಗಿರಂಗಿಲ್ಲ. ಸುಮ್ಮನೆ ನಾವು ಬಾಜುಕ ಇರ್ತೀವಿ, ಅವ್ರು ಒಂದು ಬೇರೆ ಕಡೆ ಇರ್ತಾರೆ, ನಾವೊಂದು ಬೇರೆ ಕಡೆ ಇರ್ತೀವಿ, ಈ ಲೆಕ್ಕದೊಳಗಿದ್ದೆ. ಓಪನಿಂಗ್ ಸೆಟ್ ದಿವಸ ಅಂದರೆ ನಮ್ಮದು ಸ್ಕಿ ಸೀನ್ ಓಪನ್ ಆಗೋ ದಿವಸನೇ ಅವಾಗ ಗೊತ್ತಾಗಿತ್ತು, ಓ ಇವ್ರ ಜೊತೆನೇ ಫುಲ್ ಸಿನಿಮಾ ದಿನ ಅಂತೇಳಿ. ಅವಾಗ ಸಾರ್ಥಕ ಆಯ್ತಪ್ಪ ಅಂತ ಸೂಪರಾಗಿತ್ತು. ಅಂದ್ರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಒಂಥರ ಅನುಭವ ಸರ್. ನಂದು ಇಲ್ಲಿ ನಾಟಕ, Busy orchestra.
ಬಿಸಿ. ಅದು ಬಿಸಿ.
ಹಾಂ, ಆರ್ಕೆಸ್ಟ್ರಾ ಅಂದರೆ ನಾಟಕ ನಂಗೆ ಸಿನಿಮಾ ಬರೋಕ್ಕಿಂತ ಮುಂಚೆ, ಸಿನಿಮಾ ಬರೋದು ಗೊತ್ತಿಲ್ಲ ನನಗೆ, ಡೇಟ್ಸ್ಗಳು ಕೊಡೋದು. ಇಲ್ಲಿ ಆರ್ಕೆಸ್ಟ್ರಾ ಡೇಟ್ ಕೊಟ್ಟು ಕುಂತ್ಬಿಟ್ಟಿನಿ, ನಾಟಕ ಡೇಟ್ ಕೊಟ್ಟು ಕೊಟ್ಬಿಟ್ಟಿನಿ. ಇನ್ನಿಲ್ಲಿ ಸಿನಿಮಾ ಡೇಟ್ ಕೊಡ್ಬೇಕಲ್ಲ ಇವ್ರಿಗೆ. ನಡ್ಬರ್ಕ ಇವರು ಈ ದಿವ್ಸ ಬರಬೇಕು, ಈ ದಿವ್ಸ ಬರ್ಬೇಕು ಅಂತ ಇವರು ಇಲ್ಲಿ ಡೇಟ್ ಕೊಟ್ಟೀನಿ ಅಲ್ಲಿ ಡೇಟ್ ಕೊಟ್ಟೀನ್ರಿ ಅಂತ ನಾನು. ನೀ ಏನು ಮಾಡ್ತಿ ಗೊತ್ತಿಲ್ಲ, ಮತ್ತೆ ಈ ಕಡೆ ಕ್ಯಾನ್ಸಲ್ ಮಾಡ್ಕೊಂಡು ಇವ್ರಿಗೆ ಎನ್ನ ಯಪ್ಪ ಅಂದು ಕೈ ಮುಗಿತೇನ್ರಿ, ಒಂದು ಸಿನಿಮಾ ಸಿಕ್ಕೈತ್ರಿ ಯಜಮಾನ, ದರ್ಶನ್ ಸರ್ ಎಂಬಲ್ಲಿ ಮಾಡಾಕತ್ತೀನಿ, ನಾ ಹೋಗ್ಕೇನ್ರಿ, ನಾನು ಬಿಟ್ಟು ಕೊಡ್ರಿ ಅಂತೇಳಿ ಇವ್ರು ಬಿಡಿಸ್ಕೊಂಡು ಮತ್ತೆ ಅಲ್ಲಿ ಸಿನಿಮಾಕ್ಕೆ ಹೋಗೋರು. ಆ ಥರ ಅನುಭವ. ಒಟ್ಟು ಸಿನಿಮಾ ಸೆಟ್ಟಲ್ಲಿ ಮಾತ್ರ ಎಂಜಾಯ್ ಮಾಡಿದ್ವಿ ಸರ್. ಅವರು ನಾವು ಹೊಸ ಕಲಾವಿದರು, ಇವರು ಹೊಸಬ್ರು, ಇವ್ರ ಜೊತೆ ನಾವು ಅಷ್ಟು ಮಿಂಗಲಾಗಿರಬಾರ್ದು ಅನ್ನೋ ಥರ ಆ ಫೀಲಲ್ಲಿ ಅವರ ಒತ್ತಿಲ್ಲೇ ಇಲ್ವ, ದರ್ಶನ್ ಸರ್ ಇಲ್ವೇ ಇಲ್ಲ. ಎಲ್ಲ ಕಲಾವಿದ್ರು ಕಾ ಶೂಟಿಂಗ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಅವರು ಸೀನ್ ಮುಗಿಸ್ಕೊಂಬಂದು ವಾಪಸ್ ಕುಂತ್ರು ಅಂದ್ರೆ ಸಹಜವಾಗಿ ನಾವು ಹಿಂಗೆ ಹೆಂಗೆ ಕೂತೀವಲ್ಲ ರೀ ಮಾತಾಡ್ಕೊಂತ ಹಿಂಗೆ ಕೊಂಡ್ರವ್ರು. ಮತ್ತು ಅನುಭವ ಹೆಂಗೈತಪ್ಪ, ಆರಾಮೈತ್ರಿ ಹಿಂಗೆ ಅವ್ರ ಭಾಷೆ ಒಳಗೆ. ಮತ್ತು ಮಗ ಹೆಂಗೈತಿ ಜೀವನ, ಆರಾಮೈತಿಲ್ಲ, ಈ ಥರ ಹಿಂಗೆ ಮಾತಾಡ್ಕೊಂಡು ಕೊಂಡವ್ರು. ಅದು ಚುಡಾಯಿಸೋದು, ಒಟ್ಟು ಮಾತಾಡ್ಕೊಂಡು ಕೊಂಡೋದು, ಆ ಥರ ಅನುಭವ. ಒಟ್ಟು ನಮ್ಗೆ ಹಚ್ಕೊಂಡಿದ್ದಾರೆ, ನಮ್ಗೆ ಅದು ಖುಷಿ. ಅಷ್ಟು ದೊಡ್ಡ ಕಲಾವಿದರು, ಒಂದು ಆರು ಕೋಟಿ ಅಭಿಮಾನಿಗಳು ಒಡೆದ ಒಡೆಯ ನಮ್ಮ ಜೊತೆಗೆ ಅಷ್ಟು ಕ್ಲೋಸಾಗಿ ಹಚ್ಕೊಂಡು ಮಾತಾಡ್ತಾರೆ ಅನ್ನೋದು ಖುಷಿ. ಅದೊಂದು ಪ್ರೀತಿ ವಿಶ್ವಾಸ ಸಿಕ್ಕಿದೆ ಸಾಕು.
ಎಷ್ಟು ದಿನ ಮಾಡಿದ್ರಿ ನೀವು ಅದು?
ನಲ್ವತ್ತೈದು ದಿವಸ ಸರ್, ನಮ್ಮದೇ ನಲ್ವತ್ತೈದು ದಿವಸ ಟೋಟಲಿ. ಒನ್ ಫಸ್ಟ್ ಹಾಫ್ ನಮ್ಮದೇ ಇದೆ, ಸೆಕೆಂಡ್ ಹಾಫ್ ನಮ್ಮದೇ ಇದೆ ಕಾಮಿಡಿ. ಸಾಧು ಸರ್ ಒಬ್ರು ಆ್ಯಡ್ ಆಗ್ತಾರೆ, ಶಿವರಾಜ್ ಕೆ ಆರ್ ಪೇಟೆ, ಹಿತೇಶ್ ಆ್ಯಡ್ ಆಗ್ತಾರೆ. ಅವ್ರ ಜೊತೆ ಇರೋನೊಂದು ನಾನು ಮತ್ತು ನಮ್ಮ ಜಾಂಗೀರ್ ಬೈ ಅವರು ಕರ್ಚಿಪ್ಪು ಅಂತ ಪಾತ್ರ ಮಾಡಿದಾರಲ್ಲ, ಅವ್ರು ಇರ್ತಾರೆ.
ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.